ಖ್ಯಾತ ನಟಿ ಭಾರತಿ ವಿಷ್ಣುವರ್ಧನ್ ಅವರು ಬಗ್ಗೆ ಬರ್ತಂದ್ರೆ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಅಂದ್ರೆ ಏನೇ ಇದ್ರೂ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ಮೊದಲು ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಅದು ಕನ್ನಡ ಚಿತ್ರರಂಗದಲ್ಲಿ ಕಂಡಂಥ ಅದ್ಭುತವಾದ ಮತ್ತು ಮೇರು ನಟಿ ಅಂತ ನಮ್ಮ ಭಾರತಿ ವಿಷ್ಣುವರ್ಧನ್ ಹೇಳ್ಬೋದು. ಯಾಕೆಂದ್ರೆ ಅತಿ ದೊಡ್ಡ ಹಿರಿಯ ನಾಯಕಿ ಅಂತ ಸಹ ಇವ್ರನ್ನ ಹೇಳ್ಬೋದು. ಇಂಥ ಅತಿ ದೊಡ್ಡ ಹಿರಿಯ ನಾಯಕಿ ಬಗ್ಗೆ ಬರ್ತಕ್ಕಂಥ ನೋವಿನ ಸುದ್ದಿ. ಇತ್ತೀಚೆಗೆ ನಿಮಗೆ ಗೊತ್ತಿರ್ಬೋದು, ಮಂಡಿ ನೋವಿಂದ ಸಾಕಷ್ಟು ಬಳಲ್ತಿದ್ರು. ಇದರಿಂದ ಊಟ ತಿನ್ನಿದ್ದು ಕೂಡ ಬಿಟ್ಟು ಮೂರ್ನಾಲ್ಕು ದಿವಸ ಸಿಕ್ಕಾಪಟ್ಟೆ ಸಣ್ಣನೂ ಸಹ ಆಗಿದ್ರು. ಇದೆಲ್ಲ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿತ್ತು. ಆ ಸಂದರ್ಭದಲ್ಲಿ ಅನಿರುದ್ಧ ಅವರೇ ಸ್ವತಃ ಈ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ರು. ಅವ್ರಿಗೆ ಆರೋಗ್ಯ ಸಮಸ್ಯೆ ಆಗಿದೆ ಅಂತ ಸಹ ಹೇಳಿದ್ರು. ಬರೋಬ್ಬರಿ ಚಿತ್ರರಂಗದಿಂದ ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಈಗಾಗಲೇ ಅಂತರ ಕಾಯ್ದಿರಿಸಿಕೊಂಡಿದ್ದಾರೆ. ಆದರೆ ಇದೇ ಸಂದರ್ಭದಲ್ಲಿ ಚಿತ್ರರಂಗದಿಂದ ದೂರ ಉಳಿದಿದ್ರು ಕೂಡ ನಮ್ಮ ಭಾರತಿ ವಿಷ್ಣುವರ್ಧನ್ ಯಾವಾಗಲೂ ಚಿತ್ರರಂಗದ ಮೇಲೆ ಅಪಾರವಾದ ಒಲವು ಮತ್ತು ಪ್ರೀತಿ ಸದಾ ಇರುತ್ತೆ ಅಂತ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಈಗ ಚಿತ್ರರಂಗದಿಂದ ದೂರನೇ ಉಳ್ಕೊಂಡ್ರು ಮತ್ತು ನಿವೃತ್ತಿಯನ್ನು ಕೂಡ ಘೋಷಣೆ ಮಾಡ್ಕೊಂಡ್ರು ಅಂತ ಸಹ ಹೇಳ್ಬೋದು. ಯಾಕೆಂತಂದರೆ ಇನ್ನು ಮುಂದೆ ನಂಗೆ ಅಭಿನಯ ಸಾಧ್ಯವಿಲ್ಲ, ಯಾಕೆ ಮಂಡಿ ನೋವೇ ಮೇಯ್ನ್ ಆಗಿರೋದ್ರಿಂದ ಭಾಳ ದೊಡ್ಡ ಮಟ್ಟಿಗೆ ಸಮಸ್ಯೆ. ಅದೇ ಕಾರಣಕ್ಕೆ ಚಿತ್ರರಂಗಕ್ಕೆ ಅವ್ರು ಮತ್ತೆಂದೂ ಮರಳುವುದಿಲ್ಲ ಅಂತಲೇ ಹೇಳ್ಬೋದು. ಇದೇ ಕಾರಣಕ್ಕಾಗಿ ನಮ್ಮ ಭಾರತಿ ವಿಷ್ಣುವರ್ಧನ ಚಿತ್ರರಂಗದಿಂದ ಇನ್ನಿಲ್ಲವಾಗಿದ್ದಾರೆ ಅಂತ ಹೇಳ್ಬೋದು. ಏನೇ ಆಗಲಿ ಇವ್ರಿಗೆ ಒಳ್ಳೇದಾಗಲಿ.